ಭಾರತದಲ್ಲಿ ಹೃದಯಾಘಾತದಿಂದ ಸಂಭವಿಸುವ ಸಾವುಗಳು ಹೆಚ್ಚುತ್ತವೆ. ಅದರಲ್ಲೂ ಯುವಕರು ಆರೋಗ್ಯವಂತರಾಗಿದ್ದವರೇ ಹಠಾತ್ ಮರಣ ಹೊಂದ್ತಾ ಇರೋದನ್ನು ನೋಡ್ತಿದ್ದೀವಿ. ಇಂತಹ ಹಠಾತ್ ಸಾವಿನ ಇತ್ತೀಚಿನ ಉದಾಹರಣೆ ಗಾಯಕ, ಇಂಡಿಯನ್ ಐಡಲ್ ವಿಜೇತ ಪ್ರಶಾಂತ್ ತಮಾಂಗ್ ಪ್ರಕರಣ. ಅವರಿಗೆ ನಲವತ್ಮೂರು ವರ್ಷ ವಯಸ್ಸಾಗಿತ್ತು. ಯಾವುದೇ ಗಂಭೀರ ಕಾಯಿಲೆಗಳಿರಲಿಲ್ಲ. ಇದು ಹೃದಯ ಸ್ತಂಭನ ಆಗಿರಬಹುದು ಅಂತ ವೈದ್ಯರು ಹೇಳ್ತಿದ್ದಾರೆ. ಅವರ ಸಾವಿನಲ್ಲಿ ಯಾವುದೇ ಅಸಹಜತೆಯ ಅನುಮಾನ ಬಂದಿಲ್ಲ. ತಮಾಂಗ್ ಪ್ರಕರಣ ಮಾತ್ರವಲ್ಲ, ಕಳೆದ ಕೆಲವು ವರ್ಷಗಳಲ್ಲಿ ಭಾರತ ಕಂಡ ಇಂತಹ ಹಠಾತ್ ಸಾವುಗಳು ಭಯಾನಕವಾಗಿವೆ. ನಲವತ್ತಾರು ವರ್ಷದ ನಟ ಪುನೀತ್ ರಾಜ್ಕುಮಾರ್, ನಲವತ್ತು ವರ್ಷದ ಸಿದ್ಧಾರ್ಥ ಶುಕ್ಲಾ ಹಠಾತ್ ಹೃದಯಾಘಾತಕ್ಕೆ ಒಳಗಾದರು. ರಾಜು ಶ್ರೀವಾಸ್ತವ ವ್ಯಾಯಾಮದ ಸಮಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಮತ್ತೀಗ ನಲವತ್ಮೂರು ವರ್ಷದ ಪ್ರಶಾಂತ್ ತಮಾಂಗ್ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಈ ಎಲ್ಲ ಹಠಾತ್ ಸಾವುಗಳಲ್ಲಿ ಒಂದು ಸಾಮಾನ್ಯ ಅಂಶ ಏನು ಅಂದ್ರೆ, ಈ ಹಿಂದೆ ಹೃದಯಾಘಾತ ಕಾಣಿಸ್ಕೊಂಡ ಯಾವುದೇ ಸಂದರ್ಭ ಇಲ್ಲದೆ ಇದ್ದಕ್ಕಿದ್ದಂತೆ ಹೃದಯ ಬಡಿತ ನಿಲ್ತು ಅನ್ನೋದು. ಇದು ಹೃದಯ ಸ್ತಂಭನ ಮತ್ತಿದು ಹೃದಯಾಘಾತಕ್ಕಿಂತ ಭಿನ್ನ. ಹೃದಯಾಘಾತ ಮತ್ತು ಹಠಾತ್ ಹೃದಯ ಸ್ತಂಭನದ ನಡುವಿನ ವ್ಯತ್ಯಾಸವನ್ನ ತಿಳಿಯೋದು ಬಹಳ ಮುಖ್ಯ. ಹೃದಯದ ಅಪಧಮನಿಗಳಲ್ಲಿ ಅಡಚಣೆ ಉಂಟಾದಾಗ ಅದನ್ನ ಹೃದಯಾಘಾತ ಅಂತ ಕರೆಯಲಾಗತ್ತೆ. ಹಠಾತ್ ಹೃದಯ ಸ್ತಂಭನ ಅಂದ್ರೆ ಹೃದಯ ಇದ್ದಕ್ಕಿದ್ದಂತೆ ಬಡಿತವನ್ನ ನಿಲ್ಲಿಸೋದು. ಈಗ ಈ ರೀತಿಯ ಸಾವುಗಳು ಭಾರತದಲ್ಲಿ ಸಾಮಾನ್ಯವಾಗಿವೆ ಮತ್ತು ಈ ರೀತಿಯ ಸಾವಿಗೆ ಹೆಚ್ಚಾಗಿ ಯುವಕರೇ ತುತ್ತಾಗ್ತಿದ್ದಾರೆ. ವೈದ್ಯರು ಹೇಳೋ ಪ್ರಕಾರ ಹೃದಯಾಘಾತದಿಂದ ಸಾವನ್ನಪ್ಪೋರ ಸಂಖ್ಯೆ ಸಾವಿರ ಅಂತ ಅಂದ್ಕೊಂಡ್ರೆ ಇತರ ಕಾರಣಗಳಿಂದ ಸಾವನ್ನಪ್ಪೋರ ಸಂಖ್ಯೆ ಸುಮಾರು ಒಂದು. ಹೃದಯಾಘಾತದ ತೀವ್ರತೆ ಬಹಳ ಇದ್ರೆ ಅದು ಹೃದಯದ ಯಾಂತ್ರಿಕ ಪಂಪಿಂಗ್ ಕಾರ್ಯ ನಿಂತು ಹೋಗೋಕೆ ಅಥವಾ ಅದರ ಲಯ ತಪ್ಪೋಕೆ ಕಾರಣ ಆಗತ್ತೆ. ಆಗ ಅಂತಿಮವಾಗಿ ಹಠಾತ್ ಹೃದಯ ಸ್ತಂಭನಕ್ಕೆ ಕಾರಣ ಆಗತ್ತೆ. ದೀರ್ಘಕಾಲದ ಒತ್ತಡ, ಅನಿಯಮಿತ ನಿದ್ರೆ, ಆಗಾಗ್ಗೆ ಪ್ರಯಾಣ, ನಿರ್ಜಲೀಕರಣ, ಅತಿಯಾದ ಕೆಫಿನ್ ಅಥವಾ ಉತ್ತೇಜಕ ಸೇವನೆ, ವ್ಯಾಯಾಮ, ಹೃದಯ ತಪಾಸಣೆಯ ಕೊರತೆ ಮತ್ತು ನಾವು ಸಾಮಾನ್ಯವಾಗಿ ನಿರ್ಲಕ್ಷಿಸುವ ಕುಟುಂಬದ ಇತಿಹಾಸ ಇವು ಹಠಾತ್ ಹೃದಯಾಘಾತದ ಹಿಂದಿನ ಕಾರಣಗಳು ಅಂತ ವೈದ್ಯರು ಹೇಳ್ತಾರೆ. ನಿದ್ರೆಯ ಸಮಯದಲ್ಲೂ ಹೃದಯಾಘಾತ ಅಥವಾ ಹೃದಯ ಸ್ತಂಭನ ಸಂಭವಿಸೋದಿದೆ. ಒಬ್ಬ ವ್ಯಕ್ತಿಗೆ ತೀವ್ರ ಆತಂಕ ಇದ್ರೆ ನಿದ್ರೆಯ ಹಂತದಲ್ಲಿ ಅವರು ಹೃದಯಾಘಾತಕ್ಕೆ ಹೆಚ್ಚು ಒಳಗಾಗ್ತಾರೆ. ಆರೋಗ್ಯವಾಗಿ ಕಂಡ ಮಾತ್ರಕ್ಕೆ ಆರೋಗ್ಯವಾಗಿದ್ದಾರೆ ಅಂತ ಅರ್ಥ ಅಲ್ಲ. ವೈದ್ಯರು ಕೂಡ ಈ ಮಾತನ್ನ ಈಗ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ವ್ಯಾಯಾಮ ಕೆಟ್ಟದಲ್ಲ, ಆದ್ರೆ ನೀವು ನಿಮ್ಮನ್ನ ತೀವ್ರ ಒತ್ತಡಕ್ಕೆ ಒಳಪಡಿಸ್ತಿದ್ರೆ, ಅಂದ್ರೆ ಅತಿಯಾದ ಮಟ್ಟದಲ್ಲಿ ವ್ಯಾಯಾಮ ಮಾಡ್ತಿದ್ರೆ ವೈದ್ಯರಿಂದ ಸಲಹೆ ಪಡೆಯೋದು ಸೂಕ್ತ. ವೈದ್ಯರ ಸಲಹೆ ಇಲ್ಲದೆ ಅತಿಯಾದ ವ್ಯಾಯಾಮಕ್ಕೆ ದೇಹವನ್ನು ಒಳಪಡಿಸೋದು ಅಪಾಯಕಾರಿ ಆಗಬಹುದು ಅನ್ನಲಾಗತ್ತೆ. ಹೊರಗೆ ಫಿಟ್ಟಾಗಿ ಕಾಣುವ ಅನೇಕರು ಒಳಗಿನಿಂದ ಒತ್ತಡಕ್ಕೆ ಒಳಗಾಗಿರ್ತಾರೆ. ಯುವ ವೃತ್ತಿಪರರು, ಕಲಾವಿದರು ಮತ್ತು ಪ್ರದರ್ಶಕರೆಲ್ಲರದ್ದೂ ಇದೇ ಸ್ಥಿತಿ. ಭಾರತದಲ್ಲಿ ಹೃದಯ ತಪಾಸಣೆ ಕಡ್ಡಾಯ ಪರೀಕ್ಷೆಯಾಗಿಲ್ಲ. ಹಾಗಾಗಿ ಒತ್ತಡವನ್ನ ಕಡೆಗಣಿಸ್ತಾನೆ ಬರಲಾಗತ್ತೆ. ಹೇಳಲಾಗುವ ಪ್ರಕಾರ ಇ ಸಿ ಜಿಗಳು ನಮಗೆ ಅಗತ್ಯವಿರುವ ಮಾಹಿತಿಯನ್ನು ಒದಗಿಸೋದಿಲ್ಲ. ಆದ್ರಿಂದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳೋದು ಅತ್ಯುತ್ತಮ ವಿಧಾನ.
ಒತ್ತಡದ ಜೀವನ ಶೈಲಿಯನ್ನು ಹೊಂದಿರೋರು ವೈದ್ಯರನ್ನ ಭೇಟಿ ಮಾಡಿ ತಮ್ಮ ಬಗ್ಗೆ ಅವರಿಂದ ಸಂಪೂರ್ಣವಾಗಿ ತಿಳಿಯೋದು ಅವಶ್ಯ ಅನ್ನೋದು ವೈದ್ಯರ ಸಲಹೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.